ಆಗ ಎಷ್ಟು ಸಣ್ಣದಾಗಿ ಶುರು ಮಾಡಿ ಈಗ ಎಷ್ಟು ಬೆಳೆದಿದ್ದೀರಾ ಅಂತ ಹೇಳುವಾಗ ಖುಷಿ ಆಗ್ತದೆ. ನಾನು ಯಾವ ಮ್ಯಾಚ್ಗೂ 11 ವರ್ಷದಿಂದ ಪ್ರತಿ ಮ್ಯಾಚ್ಗೂ ನೀವು ಇನ್ವೈಟ್ ಮಾಡಿದ್ದೀರಾ, ಪ್ರತಿ ಟೂರ್ನಮೆಂಟ್ಗೆ ಇನ್ವೈಟ್ ಮಾಡಿದ್ದೀರಾ. But last year first time ನಾನು ಗ್ರೌಂಡಿಗೆ ಬಂದಿದ್ದು. ಸೊ ಎಷ್ಟು ಚೆನ್ನಾಗಿ ಬೆಳೆದಿದ್ದೀರಾ ಅಂತ. I remember always ball sponsorer ಆಗಿದ್ದೆ ಅಷ್ಟೇ ಸ್ಟಾರ್ಟಿಂಗಲ್ಲಿ. So it's so nice that ಏನೋ ಇನ್ನೊಂದು 5-10 ವರ್ಷದಲ್ಲಿ ಇನ್ನೂ ಬೆಳೀತೀರಾ ಅಂತ ಪ್ರಾರ್ಥನೆ ಮಾಡ್ತೀನಿ. You get more fame, more name, and the tournament should become well known. ಎಲ್ಲ ಪ್ರೆಸ್ ಮೀ ಎಲ್ಲ ಕವರೇಜ್ ಆಗಿ ಫೇಮಸ್ ಆಗಬೇಕು ಅಂತ.
ಇನ್ನೊಂದು ಸಂಘ ಹೆಚ್ಚಾಗಿ ಕೆಲಸ ಮಾಡಬೇಕು. ಬಹುಶಃ ಅದನ್ನು ನಾನು ದೂಷಣೆ ಮಾಡೋದಿಲ್ಲ, ಯಾಕೆಂತ ಅದೇ ಈಗಿನ ಯುವ ಪೀಳಿಗೆಗೆ ಒಂದು ಮಾರ್ಗದರ್ಶನ ಅಂತ ಹೇಳಲು ಬಯಸ್ತೇನೆ. ಹಾಗೆ ಇಂಥ ಕಾರ್ಯಕ್ರಮದ ಅದ್ಭುತವಾಗಿ ಅಂತ ಈ ಸಿಲ್ವರ್ ಸ್ಕೈನ ಇಷ್ಟೊಂದು ಬಹುಶಃ ಇಲ್ಲಿ ಕಾರ್ಯಕ್ರಮ ಆದರೂ ಕೂಡ ಇಷ್ಟ ಆಗಲಿಕ್ಕಿಲ್ಲ. ದೊಡ್ಡ ದೊಡ್ಡ ಕಾರ್ಯಕ್ರಮ ನೇಮಿಂಗ್ಸ್ ಮೇಲೆ ನೋಡಿದ್ದೀನಿ. ಆದರೂ ಕೂಡ ಇಂಥ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡುವಂಥ ಮನಸ್ಥಿತಿ ನಿಮ್ಮಲ್ಲಿ ಇದ್ದು ಒಂದು ಕೆಮಿಸ್ಟ್ರಿ ಅಂತ ಹೇಳ್ತೀವಿ, ಅದನ್ನು ನೀವು ಇಲ್ಲಿ ತೋಡ್ಕೊಂಡು ಹಿಡಿದೀರಾ. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷಸ್ಥಾನ ವಹಿಸಿದ ಕುಮಾರ್ ಅವರೇ, ನಿಕಟಪೂರ್ವ ಅಧ್ಯಕ್ಷರಾಗಿರ್ಬೋದು, ನೂತನವಾಗಿ ಈ ಸ್ಥಾನವನ್ನು ಅಲಂಕರಿಸುವಂಥ ನಮ್ಮ ನೆಚ್ಚಿನ ಗೋಣಿಕೊಪ್ಪಲು PD ಆದಂಥ ತಿಮ್ಮಯ್ಯನವರೇ, ವೇದಿಕೆಯಲ್ಲಿ ಆಸೀನ ಸರ್ವ ಗಣ್ಯರೇ, ನನ್ನನ್ನು ಕೂಡ ಒಬ್ಬ ಸದಸ್ಯನಾಗಿ ಮಾಡಿಕೊಂಡಿದ್ದೀರಿ. ಬಹುಶಃ ಅದು ಯಾಕೆ ಅಂತ ನನಗೆ ಗೊತ್ತಿರಲಿಲ್ಲ. ಇದರ ಹಿಂದೆ ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದೀನಿ, ಗೌರವ ಅಧ್ಯಕ್ಷರು ಮಾಡಿದ್ದಾರೆ, ನಾನು ಕೇಳೋದೇ ಇಲ್ಲ. ಈಗ ಬಂದಿಲ್ಲ, ಅದು ಈಗ ಲೇಟಾಗಿ ಬಂದೆ, ಪಾಪ ಡಾಕ್ಟ್ರ್ ಅವ್ರು ಏನು ತಿಳ್ಕೊಂಡಿರ್ತಾರೆ ನನಗೆ ಗೊತ್ತಿಲ್ಲ, ಯಾಕಂದರೆ ನಮ್ಮ ಸ್ಥಿತಿ ಹಂಗೆ ಇರ್ತದೆ. ಆದರೂ ಕೂಡ ಪ್ರೀತಿಯಿಂದ ಕರೆದಿದ್ದೀರಿ. ಚೆಲ್ಸಿ ಕ್ಲಬ್ ಅಂತ ಹೇಳೋದು ಹೊಸದೇನಿಲ್ಲ ನಮಗೆ. ಹಿಂದೆ ಒಂದು ಕೆಲವು ಅಲ್ಲಿ ಈಗ ಹಿಂದೆ ಹೆಚ್ಚಿದ್ದರೂ ಅದು ಕೂಡ ವಿಂಗಡಣೆ ಆಗಿಬಿಟ್ಟಿದೆ. ಎಲ್ಲ ಒಂದಾಗಿ ಕೆಲಸ ಮಾಡಲಿ, ಯಶಸ್ವಿ ಆಗಬೇಕಷ್ಟೇ. ಬಹುಶಃ ಏನು ನಿಮ್ಮ ಭವಿಷ್ಯದ ನಿಮ್ಮ ಅನಿಸಿಕೆಗಳು, ಯಾಕೆ ಅಂತಂದರೆ ಈಗಿನ ಯುವ ಪೀಳಿಗೆಗಳಿಗೆ ಇಂಥ ಒಂದು ಕಾರ್ಯಕ್ರಮ ಕೊಟ್ಟರೆ ಮೊಬೈಲ್ ಬಿಟ್ಟು ಹೊರಗೆ ಬರ್ಬೋದು ಅಂತ ನಮ್ಮ ಒಂದು ನನ್ನ ಅಭಿಪ್ರಾಯ. ಅದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಿದ್ದೀರಿ. ಹೆಚ್ಚಿನಾಗಿ ನೀವು ಈಗ ವಯಸ್ಕರೇ ತಾವುಗಳೆಲ್ಲ, ಈಗ ಕುಮಾರ್ ಅವರೆಲ್ಲ ವಯಸ್ಸಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ, ನೋಡಿದ ಸಣ್ಣ ಹುಡುಗರು. ಆದರೂ ಸಣ್ಣ ಸಣ್ಣ ಮಕ್ಕಳಿಂದ ನೀವು ಟ್ರೈನ್ ಮಾಡುವಂಥ ವ್ಯವಸ್ಥೆ ನೀವು ಆಗಬೇಕು. ಯಾಕಂತೇಳಿದ್ರೆ ಒಂದು ಬೇರೆ ಈ ರೀತಿ ಕಾರ್ಯಕ್ರಮ ಮಾಡೋದು, ದುಡ್ಡು ಹೆಚ್ಚಾಗಿ ಖರ್ಚು ಮಾಡಿ ವೆಚ್ಚ ಮಾಡಿಬಿಟ್ಟು ಹೆಸರು ಗಳಿಸೋದು ಇರಲಿ ಒಂದು ಬದಿಗೆ, ಆದರೆ ಅದರಿಂದ ಯಾರಿಗೆ ಒಳ್ಳೇದಾಗಬೇಕು ಅಂತೇಳಿ ನಿಮ್ಮಲ್ಲಿ ಒಂದು ಎಜೆಂಡಾ ಇರಬೇಕು. ಅಂಥದ್ದನ್ನು ತೋರಿಸ್ಕೊಂಡು ಏನು ನಮ್ಮ ಒಳ್ಳೆಯ ಅಧ್ಯಕ್ಷರು ಜೋರಾಗಿದ್ದಾರೆ, ಅವ್ರು ನಡೆಸ್ಕೊಡ್ತಾರೆ.
ಎಲ್ಲರಿಗೂ ಯಶಸ್ವಿ ಆಗಲಿ. ಏನು ನಿಮ್ಮ ಕನಸಿದೆ ಹೆಚ್ಚಾಗಿ ಬೆಳೀಲಿ, ದೇವರ ಆಶೀರ್ವಾದ ಸದಾ ನಿಮಗೆ ಇರಲಿ ಅಂತ ಹೇಳುತ್ತಾ ಇಲ್ಲಿ.
ಅಂದರೆ ಚೆಸ್ಲಿ ಕ್ಲಬ್, ಸ್ಪೋರ್ಟ್ಸ್ ಕ್ಲಬ್ ಅವ್ರಿಗೆ the whole team, ನನಗೆಲ್ಲರ ಹೆಸರು ಬರಲ್ಲ, ಬಶೀರ್ ಆ್ಯಂಡ್ ಸಂಶರ್ನ ಆ್ಯಂಡ್ the whole team ತುಂಬ ಖುಷಿ ಪಡ್ತೀನಿ. Because ನಿಮ್ಮಲ್ಲಿರುವ ಸ್ಪಿರಿಟ್, ಆ ಆತ್ಮವಿಶ್ವಾಸ, ಯಾವುದೇ ಸಾಧನೆ ಮಾಡಬೇಕು, ಏನಾದರೂ ಒಂದು ಚಿಕ್ಕ ಕೆಲಸ ಮಾಡಬೇಕು ಅಂದರೆ ನಮಗೆ ಮೊದಲು ಬೇಕಾಗಿರೋದೇನು? ಆತ್ಮವಿಶ್ವಾಸ. ಅದನ್ನು ನಿಮ್ಮಲ್ಲಿ, ನಿಮ್ಮ ಹೋಲ್ ಟೀಮಲ್ಲಿ ನನಗೆ ಕಾಣ್ತಾ ಇದೆ. ತುಂಬ ಖುಷಿ ಆಗ್ತಾ ಇತ್ತು ನಿಮ್ಮ ಸ್ಪಿರಿಟ್ ನೋಡಿ ನನಗೆ. ಆ್ಯಂಡ್ ನೀವು ಹಾಕ್ತಾ ಇರೋ ಎಫರ್ಟ್, ನಮ್ಮ ಅಧ್ಯಕ್ಷರು ಹೇಳ್ತಾರ the arrangements ನೀವು ಮಾಡಿರೋದು ನೋಡಿದರೆ ತುಂಬ ಖುಷಿ ಆಗ್ತಾ ಇದೆ. ದ ಸ್ಟಾರ್ಟಿಂಗ್ಗೆ ಇಷ್ಟು ಅದ್ಭುತವಾಗಿ ಮಾಡಿದ ಮೇಲೆ 100% ನಮ್ಮ ಚೆಸ್ಲಿ ಸ್ಪೋರ್ಟ್ಸ್ ಟೀಮ್ ಅವ್ರದ್ದು ಈ 11ನೇ ವರ್ಷದ ಏನು ಸ್ಪೋರ್ಟ್ಸ್ ಇದಿದೆಯೋ 100% ಇದು ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ, ಆ್ಯಂಡ್ ಇನ್ನೊಂದು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನಮ್ಮ ಕೊಡಗು ಅಂತ ಹೇಳಿ ಚಿಕ್ಕ ಒಂದು ಗ್ರಾಮೀಣ ಭಾಗದಲ್ಲಿ ಕ್ರೀಡೆಗೆ ನಾವು ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ. ಅದರಲ್ಲೂ ನೀವು ನಮ್ಮ ಮಕ್ಕಳಿಗೆ ಈ ಪ್ರತಿಭೆಯನ್ನು ಗ್ರಾಮೀಣ ಭಾಗದಲ್ಲಿ ಕೊಡ್ತಾ ಇದ್ದೀರಲ್ವಾ, ಅದು ನಿಜವಾಗ್ಲೂ I am very happy for it and I wish you all the very best. And voluntary ಆಗಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಬಂದು ಇವ್ರು ಕೇಳ್ಕೊಳ್ಳೋವಾಗಷ್ಟೇ, ನನಗೆ ಈ ಪೋಸ್ಟ್ ಕೊಡೋವಾಗಲೂ ಅಷ್ಟೇ ಒಂದೇ ಹೇಳಿದೆ, ನೀವು ಏನು ಹೇಳ್ತೀರ 100% ನನ್ನ ಸಪೋರ್ಟ್ 100% ನಿಮಗಿದೆ. ಏನಾಗುತ್ತೋ ನನ್ನ ಕೈಯಲ್ಲಿ, ಎಸ್ಪೆಷಲಿ ಅವರು ಮಹಿಳಾ ಸಬಲೀಕರಣದ ಬಗ್ಗೆ ಬಂದು ಇಂಪಾರ್ಟೆನ್ಸ್ ಕೊಡೋದು ತುಂಬ ಇಷ್ಟ ಆಯ್ತು ನನಗೆ, ಒಂದು ಲೇಡೀಸ್ ಅವ್ರು ಸಪೋರ್ಟ್ ಮಾಡೋದು ನೋಡಿ. I voluntary tell you, ಏನು ಸಪೋರ್ಟ್ ಬೇಕು ಎನಿ ಟೈಮ್ ಈ ಮ್ಯಾಚ್ ಸಕ್ಸಸ್ ಆಗೋಕ್ಕೆ, I always be there with you. Let us make this event a grand successful one. ಈ ಚಾಂಪಿಯನ್ ಲೀಗ್ ಏನಿದೆಯೋ ಚೆಸ್ಲಿ ಸ್ಪೋರ್ಟ್ಸ್ ಕ್ಲಬ್ 11th ಇಯರ್ನ ಅದ್ಭುತವಾಗಿ ಮಾಡೋಣ ಅಂತ ಹೇಳ್ತಾ, thank you for such a wonderful opportunity and all the very best for the team. Thank you so much.
Very wonderful organization that you have started. This is my fourth year in Coorg, and I think the second tournament I'll be attending was an exceptional one, which has been organized on an international level. So I'm really grateful to be a part of such an organization, and everyone seated here, I'm damn sure all of you all have attended more tournaments than I have. So I'm vividly thankful and very, very happy to be a part of it. One thing I've always seen is you'll come as a united team and you'll take forward the unity. Every year you'll come up with a very nice message. So not just in terms of sports, you'll bring in unity, you'll bring in the spirit of being young and lively and out there and playing. So congratulations, and let's kick this year with your tournament. Thank you.
ಈ ನಮ್ಮ ಚೆಲ್ಸಿ ಸ್ಪೋರ್ಟ್ಸ್ ಕ್ಲಬ್ನ ಕಾಲ್ಚೆಂಡು ಪಂದ್ಯಾಟಕ್ಕೆ ಇದೇ ಮೊದಲ ಬಾರಿ ವರ್ಲ್ಡ್ ಲೆವೆಲ್ ಆಗಿ ನಾವು ಒಂದು ಹೆಸರುಗಳನ್ನ ಕೊಟ್ಟು ಮಾಡ್ತಾ ಇದ್ದೀವಿ.
ನಮ್ಮ ಕರೆಗೆ ಓಗೊಟ್ಟು ತಾವೆಲ್ಲರೂ ಇಲ್ಲಿ ಬಂದಿದ್ದೀರಾ. ನಿಮಗೆಲ್ಲರಿಗೂ ನಮ್ಮ ಚೆಲ್ಸಿ ಸ್ಪೋರ್ಟ್ಸ್ ಕ್ಲಬ್ ಅವರ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ ಸರ್. ಹಾಗೆ ಈ ವರ್ಷ ನಾವು ಏನು ಮಾಡ್ಲಿಕ್ಕೆ ಹೋಗ್ತಿದ್ಯೋ, ಆಗಲೇ ಆಸಿಫ್ ಅವರು ಹೇಳಿದಾಗೆ ಒಂದು ಮೈಲಿಗಲ್ಲು ಸೃಷ್ಟಿ ಮಾಡುವಂಥ ಒಂದು ಅಭಿಪ್ರಾಯವನ್ನು ನಾವೆಲ್ಲರೂ ಇಟ್ಕೊಂಡಿದ್ದೀವಿ. ಹಾಗಾಗಿ ಮ್ಯಾಚ್ ಇರುವುದು ಏಪ್ರಿಲ್ನಲ್ಲಿ. ಹಾಗಾಗಿ ನಾವು ಇವತ್ತೇ ಈ ಒಂದು ಕಾರ್ಯಕ್ರಮ ಇಟ್ಕೊಳ್ಳೋಕ್ಕೆ ಕಾರಣ ತುಂಬಾ ಇದೆ. ಇದರಲ್ಲಿ ಎಲ್ಲವೂ ಸೇರಬೇಕಾಗ್ತದೆ, ತನು ಮನ ಧನ ಕೂಡ ಸೇರಬೇಕಾಗ್ತದೆ. ಇದರಲ್ಲಿ ಪ್ರಯತ್ನ ತುಂಬ ಮುಖ್ಯ. ತಮ್ಮೆಲ್ಲರ ಸಹಕಾರವನ್ನು ನಾವು ಬಯಸ್ತಾ ಇದ್ದೀವಿ. ಹಾಗೆ ನಮ್ಮ ಚೆಲ್ಸಿ ಸ್ಪೋರ್ಟ್ಸ್ ಕ್ಲಬ್ನ ಎಲ್ಲ ಸದಸ್ಯರಿಗೂ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೀನಿ. ಈ ವರ್ಷವೂ ಕೂಡ ನನಗೊಂದು ಸ್ಥಾನವನ್ನು ಕೊಟ್ಟು ಒಂದು ಗೌರವವನ್ನು ನೀಡಿದ್ದೀರಿ. ನನ್ನ ಎಲ್ಲ ಏನು ಕಾರ್ಯಕ್ರಮಕ್ಕೆ ಬೇಕಾಗಿರೋ ಅಗತ್ಯ ಇರತಕ್ಕಂಥದ್ದನ್ನು ನಾನು ತನು ಮನ ಧನದ ಮೂಲಕ ನಾನಿಲ್ಲಿ ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ನಾನು ಅಫ್ರೀದ್, ಚೆಲ್ಸಿ ಸ್ಪೋರ್ಟ್ಸ್ ಕ್ಲಬ್ನ ಒಂದು ಸದಸ್ಯ. ನಮ್ಮ 11ನೇ ವರ್ಷದ ಹೊನಲು ಬೆಳಕಿನ ಬಿಡ್ಡಿಂಗ್ ಟೂರ್ನಮೆಂಟ್ನ ಇನಾಗ್ರೇಷನ್ ಇವತ್ತು ಡೇಟು ಬಿಡುಗಡೆ ಹಾಗೆ ಲೋಗೋ ಬಿಡುಗಡೆಯನ್ನು ಮಾಡಿದ್ದೀವಿ. ವಿವಿಧ ಕ್ಷೇತ್ರಗಳಲ್ಲಿರುವ ತುಂಬ ಗಣ್ಯ ವ್ಯಕ್ತಿಗಳೊಂದಿಗೆ ನಾವು ಇಲ್ಲಿ ಇವತ್ತು ಒಂದು ಅಭೂತಪೂರ್ವಕವಾದ ಒಂದು ಪ್ರೋಗ್ರಾಮ್ ಮಾಡಿದ್ದೀವಿ ಇಲ್ಲಿ. ಅದು ವಿಜೃಂಭಣೆಯಿಂದ ವಿಜಯವೂ ನೋಡಿದ್ದೀವಿ ಇಲ್ಲಿ ಇವತ್ತು. ಹೊನಲು ಬೆಳಕಿನ ಬಿಡ್ಡಿಂಗ್ ಹರಾಜಿನ ಟೂರ್ನಮೆಂಟು ಕೊಡಗಿನ ಆಟಗಾರರಿಗೆ ಮಾತ್ರ ಸೀಮಿತವಾಗಿರುವಂಥ ಒಂದು ಟೂರ್ನಮೆಂಟ್ ಇದು. ಏಪ್ರಿಲ್ನ 17, 18 ಹಾಗೂ 19, 20ರಂದು ಗೋಣಿಕೊಪ್ಪ GMP ಶಾಲಾ ಮೈದಾನದಲ್ಲಿ ಹಮ್ಮಿಕೊಂಡಿದ್ದೇವೆ ಈ ಒಂದು ಟೂರ್ನಮೆಂಟು. ಸೊ ಭಾರಿ ಯಶಸ್ವಿಯನ್ನು ಕಾಣ್ಕೊಳ್ತಾ ಇದ್ದೀವಿ. ನಿಮ್ಮ ಎಲ್ಲರ ಸಹಕಾರವನ್ನು ನೀಡಿ ನಮ್ಮ ಈ ಒಂದು ಟೂರ್ನಮೆಂಟನ್ನು ಯಶಸ್ವಿಗೊಳಿಸಬೇಕಲ್ಲಿ ತಮ್ಮಲ್ಲಿ ಸವಿನಯ ವಿನಂತಿಯನ್ನು ಮಾಡ್ತಾ ಇದ್ದೀವಿ.
ನಾನು ಆಪಟ್ಟಿರ ಲೀನಾ, KODAGU DWANI DIGITAL MEDIA ತಿಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.